ಅಲ್ಲ, ನಿನ್ನೆ ನಾನು ಪಾತ್ರೆ ತೊಳಸಿ ಬಟ್ಟೆ ಒಗ್ಸಿ ಎಲ್ಲಾ ಕೆಲಸನೂ ಇವರಿಬ್ರ ಕೈಲೇ ಮಾಡ್ಸಿದ್ದೀನಿ. ಆದ್ರೂ ಕೂಡ ಇಲ್ಲಿಂದ ಕದ್ಲುತ್ತಾನೆ ಇಲ್ವಲ್ಲ. ಹ್ಮ್ ಈಗ ತಿಂಡಿ ಮಾಡೋದ್ರಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ ಎಲ್ಲಾ ಕೆಲಸನೂ ಇವರಿಬ್ರ ಹತ್ರನೇ ಮಾಡಿಸ್ತೀನಿ. ಆಗ ಬೆಳಗ್ಗೆ ಎದ್ದ ತಕ್ಷಣ ನಾವಿಬ್ರು ಹೊರಡ್ತೀವಿ ಅಂತ ಹೊರಡ್ತಾರೆ.
ಅ, ಪಲ್ಲವಿ, ಈ ದುಡ್ಡೆಲ್ಲ ಎತ್ತಿಟ್ಟಿರು, ಎಷ್ಟಿದೆ ಅಂತ ಎಣ್ಸಿಲ್ಲ, ನೀನೊಂದ್ಸರಿ ಎಣ್ಸ್ಬಿಡು.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೆಲ್ಲ ಸಂಪಾದನೆ ಇದ್ರು ಅಕ್ಕಿ ಬೇಳೆ ಖರ್ಚಾಯ್ತು ಅಂತ ಮಾತಾಡ್ತಾರಲ್ಲ, ಮಾಡ್ತೀನಿ ಅವ್ರಿಗೆ.
ಸರಿ, ಬೇಗ ತಿಂಡಿ ಮಾಡು, ನನಗೆ ಆಫೀಸಿಗೆ ಹೊತ್ತಾಯ್ತು.
ಅಯ್ಯೋ, ಈ ದುಡ್ಡೆಲ್ಲ ಎಣಿಸ್ಕೊಳ್ಳೋಷ್ಟು ಟೈಮ್ ಇಲ್ಲ, ಆಮೇಲೆ ಲೆಕ್ಕ ಹಾಕೊಂಡ್ರಾಯ್ತು. ಈಗ ಸದ್ಯಕ್ಕೆ ಹೋಗಿ ರೂಮಲ್ಲಿ ಇಡ್ತೀನಿ. ಅಕ್ಕ, ಏನು ಯೋಚನೆ ಮಾಡ್ತಿದ್ಯಾ ಅಕ್ಕ? ಹೇಮಾ, ಅಣ್ಣ ಕಂತ್ ಕಂತೆ ನೋಟ್ನ ಅದಕ್ಕೆ ತಗೊಂಡ್ ಬಂದ್ ಕೊಟ್ಟ ಕಣೆ. ಅದಕ್ಕೆ ಈಗ ಅದನ್ನ ರೂಮಲ್ಲಿ ಇಡಕ್ ಹೋಗಿದ್ದಾರೆ. ಹಾ, ಅದಕ್ಕೇನೀಗ ನಾವಿಬ್ರು ಇಲ್ಲಿಗೆ ಬಂದಿದ್ದಕ್ಕೆ ಅಕ್ಕಿ ಬೆಳೆ ಖರ್ಚಾಯ್ತು ಅಂತ ಲೆಕ್ಕ ಹಾಕ್ತಾರಲ್ವಾ ಇವರು. ನೋಡ್ತಾ ಇರು, ಆ ದುಡ್ಡನ್ನ ನಾನು ಹೇಗ್ ಖರ್ಚು ಮಾಡಿಸ್ತೀನಿ ಅಂತ. ಹೌದು ಅಕ್ಕ, ಹಾಗೆ ಮಾಡೋಣ. ಸುಮಾ, ಹೇಮಾ, ಅದು ನಾನಿವತ್ತು ಸ್ವಲ್ಪ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು, ತಿಂಡಿ ಮಾಡಿಟ್ಟಿದ್ದೀನಿ, ಬಾಕಿ ಕೆಲಸ ಎಲ್ಲ. ಅತ್ತಿಗೆ, ನೀವು ಆರಾಮಾಗಿ ಹೋಗಿ ಬನ್ನಿ, ಏನು ಟೆನ್ಷನ್ ಮಾಡ್ಕೋಬೇಡಿ. ನಾನು ಅಕ್ಕ ಇದೀವಲ್ಲ, ಎಲ್ಲ ನೋಡ್ಕೋತೀವಿ. ಏನಕ್ಕ? ಹಾ ಅತ್ತಿಗೆ, ನೀವು ಆರಾಮಾಗಿ ಹೊರಡಿ. ಸರಿ, ನಾನೊಂದು ಸ್ವಲ್ಪ ರೆಡಿ ಆಗ್ಬೇಕು. ನಿಮ್ಮ ಅಣ್ಣಂಗೆ ನೀವಿಬ್ರು ಒಂದು ಸ್ವಲ್ಪ ತಿಂಡಿ ಹಾಕೊಟ್ಬಿಡ್ತೀರಾ? ಸರಿ ಅತ್ತಿಗೆ. ಸದ್ಯ ಇವತ್ತಿನ ಕೆಲಸದಿಂದ ಹೇಗೋ ತಪ್ಪಿಸ್ಕೊಂಡೆ. ನಾನು ಮನೇಲಿದ್ರೆ ಅತ್ತೆ ನನ್ನ ಮಕ್ಳ ಕೈಲಿ ಯಾಕೆ ಮಾಡಿಸ್ದೆ ಅಂತ ಕೂಗಾಡ್ತಾರೆ. ಅದೇ ನನ್ನ ಫ್ರೆಂಡ್ ಮನೆ ನೆಪ ಮಾಡ್ಕೊಂಡು ಹೋದ್ರೆ ಪಲ್ಲವಿ ಇರ್ಲಿಲ್ಲ, ಅದಕ್ಕೆ ಇವರಿಬ್ರು ಮಾಡಿದ್ರು ಅಂತ ಅನ್ಕೊಂಡು ಸುಮ್ಮನಾಗ್ತಾರೆ. ಹೇಮಾ, ನೀನು ಅಡ್ಗೆ ಮನೆ ಬಾಗ್ಲತ್ರ ನಿಂತ್ಕೊಂಡು ಯಾರಾದ್ರೂ ಬರ್ತಿದಾರಾ ಅಂತ ನೋಡು, ನನಗೆ ಸ್ವಲ್ಪ ಕೆಲಸ ಇದೆ. ಯಾಕಕ್ಕ? ಹೇಮಾ, ಅತ್ತಿಗೆ ಎಲ್ಲೋ ಹೊರಗಡೆ ಹೊರಟಿದ್ದಾರೆ. ಈಗ ನಾನು ಅತ್ತಿಗೆ ಮಾಡಿರೋ ತಿಂಡಿಗೆ ಉಪ್ಪು ಹಾಕ್ಬಿಡ್ತೀನಿ. ಮನೇಲಿರೋರು ಯಾರು ಅದನ್ನ ತಿನ್ನಕ್ಕಾಗಲ್ಲ. ಆಗ ಅಣ್ಣ ಏನ್ ಮಾಡ್ತಾನೆ? ಈಗಾಗ್ಲೇ ಎಲ್ರಿಗೂ ಹೊಟ್ಟೆ ಹಸ್ತಿದೆ, ನಾನು ಹೋಟೆಲಿಂದ ತರ್ತೀನಿ ಅಂತಾನೋ ಅಥವಾ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡ್ತೀನಿ ಅಂತಾನೋ ಏನೋ ಒಂದು ಮಾಡ್ತಾನೆ. ಹೆಂಗೆ ಆಗ ಅಣ್ಣನ ದುಡ್ಡೆಲ್ಲ ಖರ್ಚಾಗುತ್ತಲ್ಲ. ಹೌದು ಅಕ್ಕ, ಸೂಪರ್ ಐಡಿಯಾ. ಸರಿ ಸರಿ, ನಾನಿಲ್ಲೇ ಡೋರ್ ಹತ್ರ ಇರ್ತೀನಿ. ಸುಮಾ ಪಲ್ಲವಿ ಮಾಡಿರೋ ತಿಂಡಿಗೆ ಒಂದು ಪ್ಯಾಕೆಟ್ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ತಾಳೆ. ಹೇಮಾ, ನಡಿ, ನಮ್ ಕೆಲಸ ಮುಗೀತು.
ಪಲ್ಲವಿ, ಬೇಗ ತಿಂಡಿ ಕೊಡ್ಬಾರೆ.
ಅಣ್ಣ, ಅತ್ತಿಗೆ ಇಲ್ಲ, ಅವರೆಲ್ಲ ಫ್ರೆಂಡ್ ಮನೆಗೆ ಹೋಗಿದ್ದಾರೆ, ಬರೋದು ರಾತ್ರಿ ಆಗುತ್ತಂತೆ. ಅಣ್ಣ ಇರೋ ಒಂದ್ ನಿಮಿಷ, ಅತ್ತಿಗೆ ತಿಂಡಿ ಮಾಡಿಟ್ಟು ಹೋಗಿದ್ದಾರೆ, ನಾನೇ ತಟ್ಟೆಗೆ ಹಾಕೊಂಡ್ಬಂದು ಕೊಡ್ತೀನಿ.
ಪರವಾಗಿಲ್ಲ ಸುಮಾ, ನಾನೇ ತಟ್ಟೆಗೆ ಹಾಕೊಳ್ತೀನಿ.
ಸುಮಾ, ಹೇಮಾ, ತಿಂಡಿ ತಿಂದ್ರಾ? ಇಲ್ಲಮ್ಮ, ನೀನು ಬರ್ಲಿ ಅಂತ ಕಾಯ್ತಾ ಇದ್ವಿ. ಅದ್ ಸರಿ, ಪಲ್ಲವಿಯಲ್ಲಿ? ಅದ್ಕೆನಾ ಅವ್ರ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೋದ್ರಪ್ಪ, ಬರೋದು ರಾತ್ರಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಏನು, ಫ್ರೆಂಡ್ ಮನೆಗೆ ಹೋದ್ಲಾ? ಅಲ್ಲ, ಮನೇಲಿ ಇಷ್ಟೊಂದೆಲ್ಲ ಕೆಲಸ ಇದೆ, ಅಲ್ಲಿಗೆ ಯಾಕೆ ಹೋದ್ಲಿ ಇವಳು? ತಿಂಡಿ ಏನಾದ್ರೂ ಮಾಡಿಟ್ಟು ಹೋಗಿದ್ದಾಳೋ ಇಲ್ವೋ ಗೊತ್ತಿಲ್ವಲ್ಲ.
ಹ್ಮ್ ಮಾಡಿಟ್ಟು ಹೋಗಿದ್ದಾಳೆ, ಆದ್ರೆ ಅದನ್ನ ಬಾಯಿಗಿಡಕ್ಕಾಗಲ್ಲ.
ಯಾಕೋ ಪ್ರತಾಪ್, ಏನಾಯ್ತು?
ಅಲ್ಲ ಕಣಮ್ಮ, ಫ್ರೆಂಡ್ ಮನೆಗೆ ಹೋಗೋ ಆತ್ರದಲ್ಲಿ ಪೊಂಗಲ್ಗೆ ಒಂದ್ ರಾಶಿ ಉಪ್ಸೋದಿದ್ದಾಳೆ, ಬಾಯಲ್ಲಿ ಇಡಕ್ಕಾಗ್ತಾ ಇಲ್ಲ. ನನಗೆ ಬೇರೆ ಹೊಟ್ಟೆ ಹಸಿತಾ ಇದೆ.
ಅಯ್ಯೋ ಹೌದಾ ಅಣ್ಣ, ನಮಗೂ ತುಂಬಾ ಹೊಟ್ಟೆ ಹಸಿತಾ ಇದೆ. ಈಗ ನಾನು ಸುಮಾಕ ಇಬ್ರು ಸೇರ್ಕೊಂಡು ಮತ್ತೆ ತಿಂಡಿ ಮಾಡ್ಬೇಕು, ಈಗಾಗ್ಲೇ ಲೇಟ್ ಬೇರೆ ಆಗೋಗಿದೆ. ಹೌದು ಹೇಮ, ನನಗೂ ತುಂಬಾನೇ ಹೊಟ್ಟೆ ಹಸಿತಾ ಇದೆ. ಯಪ್ಪ, ಅಮ್ಮ ಎದ್ದೇಳಿ ಅಂತ ಕಾಯ್ತಾ ಇದ್ದೆ ಅಷ್ಟೇ. ಹೋಗ್ಲಿ ಬಿಡಪ್ಪ, ಏನೋ ಹೊರಡೋ ಹತ್ರದಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಆಗಿರ್ಬೇಕು, ಇನ್ನೇನ್ ಮಾಡಕ್ಕಾಗುತ್ತೆ.
ಅ, ಸುಮಾ, ಹೇಮಾ, ನೋಡಿ, ನೀವಿಬ್ರು ಮತ್ತೆ ಇವಾಗ ತಿಂಡಿ ಮಾಡಕ್ ಹೋಗ್ಬೇಡಿ, ಈಗ ಆಲ್ರೆಡಿ ಲೇಟ್ ಆಗಿದೆ. ನಾನು ದುಡ್ಡು ಕೊಡ್ತೀನಿ, ಸ್ವಿಗ್ಗಿಲಿ ಏನಾದರೂ ತರಿಸ್ಕೊಳ್ಳಿ. ನನಗೆ ಆಲ್ರೆಡಿ ಲೇಟ್ ಆಗಿದೆ, ನಾನು ಅಲ್ಲೇ ಎಲ್ಲಾದರೂ ಆಚೆ ತಿನ್ಕೊಳ್ತೀನಿ.
ಸರಿ ಅಣ್ಣ.
ತಗೊಳ್ಳಿ ದುಡ್ಡು.
ಕೊನೆಗೂ ಸುಮಾ ಹೇಮ ಅನ್ಕೊಂಡಂಗೆ ಅವರಣ್ಣ ತಿಂಡಿ ಏನಾದ್ರೂ ತರಿಸ್ಕೊಳ್ಳಿ ಅಂತ ಹೇಳಿ ದುಡ್ಡು ಕೊಟ್ಟು ಹೋಗ್ತಾರೆ. ಹ್ಮ್ ಹೇಗೂ ಯಾರು ಮನೇಲಿಲ್ಲ, ಈ ವಾಷಿಂಗ್ ಮಿಷಿನ್ಗೆ ಒಂದ್ ಗತಿ ಕಾಣಿಸ್ತೀನಿ. ಅದಕ್ಕೆ ಸುಳ್ಳು ಹೇಳಿ ನನ್ನ ಹತ್ರ ಎಲ್ಲಾ ಬಟ್ಟೆಗಳನ್ನು ಒಗ್ಸಿದ್ರಲ್ವಾ, ನೋಡಿ ಇವತ್ತು ವಾಷಿಂಗ್ ಮಿಷಿನ್ ಹಾಳು ಮಾಡಿ ಬೇರೆ ವಾಷಿಂಗ್ ಮಿಷಿನ್ ತಗೊಳ್ಳೋ ಹಾಗೆ ಮಾಡ್ಲಿಲ್ಲ, ನನ್ನ ಹೆಸರು ಸುಮಾನೇ ಅಲ್ಲ. ಸುಮಾ ಆ ವಾಷಿಂಗ್ ಮಿಷಿನ್ ಬಟನ್ನ ಆನ್ ಮಾಡೋದು ಆಫ್ ಮಾಡೋದು ಇದೇ ರೀತಿ ಮಾಡ್ತಿರ್ತಾಳೆ. ಅಕ್ಕ, ಒಳ್ಳೆ ಕೆಲಸ ಮಾಡಿದೆ ಅಕ್ಕ, ಹೇಗಾದ್ರೂ ಮಾಡಿ ಅದನ್ನ ಹಾಳು ಮಾಡ್ಬಿಡು. ನಾಳೆನೆ ಹೊಸ ವಾಷಿಂಗ್ ಮಿಷಿನ್ ತರಬೇಕು, ಆ ರೀತಿ ಮಾಡ್ಬೇಕು ಇವ್ರಿಗೆ. ನಮ್ಮಿಬ್ರಿಗೂ ಒಂದೊತ್ತು ಊಟ ಹಾಕಕ್ಕೂ ಲೆಕ್ಕ ಹಾಕ್ತಾರಲ್ವಾ? ಹಾ ಹೇಮಾ, ನಾನೇನು ವಾಷಿಂಗ್ ಮಿಷಿನ್ ಹಾಳು ಮಾಡಿದೆ ಸರಿ, ಆದ್ರೆ ಅದಕ್ಕೆ ನಿನ್ನ ಹತ್ರ ಅಷ್ಟೊಂದು ಪಾತ್ರೆಗಳನ್ನ ತೊಳಸಿದ್ರಲ್ಲ, ಅದಕ್ಕೆ ಏನ್ ಮಾಡೋದು?
ಹೌದಲ್ವಾ? ಏನಾದ್ರೂ ಮಾಡ್ಲೇಬೇಕು ಅಕ್ಕ. ಅಕ್ಕ, ನಾವಿಬ್ರು ಸೇರ್ಕೊಂಡು ಅಡ್ಗೆ ಮಾಡೋಣ. ಅತ್ತಿಗೆ ಬಂದ್ಮೇಲೆ ಅವರೇ ಆ ಪಾತ್ರೆಗಳನ್ನೆಲ್ಲ ತೊಳಿಲಿ. ಹೆಂಗಿದೆ ಐಡಿಯಾ? ಹೇಮಾ, ಅತ್ತಿಗೆ ಫ್ರೆಂಡ್ ಮನೆ ನೆಪ ಮಾಡ್ಕೊಂಡು ಹೋಗಿರೋದೇ ನಾವಿಬ್ರು ಕೆಲಸ ಮಾಡ್ಲಿ ಅಂತ. ನಾವಿಬ್ರು ಕೆಲಸ ಮಾಡೋದ್ ಬೇಡ, ಅವರೇ ಬಂದು ಎಲ್ಲ ಕೆಲಸ ಮಾಡ್ಬೇಕು, ಆ ರೀತಿ ಮಾಡೋಣ. ಅದು ಹೇಗಾಗುತ್ತಕ್ಕ? ಹೇಮಾ, ಅತ್ತಿಗೆ ಪ್ಲಾನ್ ಏನು ಅಂತ ನಮಗ್ ಅರ್ಥ ಆಗಿಲ್ಲ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದ್ರೆ ನಾವಿಬ್ರು ಏನ್ ಪ್ಲಾನ್ ಮಾಡಿದೀವಿ ಅನ್ನೋದು ಅವ್ರಿಗೆ ಅರ್ಥ ಆಗ್ಬೇಕು ಕಣೆ. ಹೇಗೂ ಅಣ್ಣ ನಮ್ಮ ಹತ್ರ ದುಡ್ಡು ಕೊಟ್ಟು ಹೋಗಿದ್ದಾನೆ. ಮಧ್ಯಾಹ್ನಕ್ಕೂ ರಾತ್ರಿಗೂ ಎರಡಕ್ಕೂ ಸೇರಿಸಿ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡೋಣ. ಆರ್ಡರ್ ಮಾಡಿದ ಅಡ್ಗೆನೆಲ್ಲ ಪಾತ್ರೆ ಒಳಗಡೆ ಹಾಕ್ಬಿಡೋಣ. ರಾತ್ರಿ ಎಲ್ರದ್ದು ಊಟ ಆದ್ಮೇಲೆ ನಾವಿಬ್ರು ಆರಾಮಾಗಿ ಮಲ್ಗೋಣ. ಆಗ ಅದಕ್ಕೆ ಆ ಪಾತ್ರೆಗಳನ್ನೆಲ್ಲ ತೊಳಿಲೇಬೇಕಲ್ಲ. ಅಮ್ಮ ಹೇಗೂ ಬೆಳಗಿಂದ ನೀನೆಲ್ಲೋ ಆಚೆ ಹೋಗಿದ್ದೆ, ಈಗ ಬಂದಿದ್ಯಾ, ಈಗ್ಲಾದ್ರೂ ಎಲ್ಲ ಕೆಲಸ ಮಾಡಿ ಮಲಕು ಅಂತ ಬೈದೆ ಬೈತಾರೆ ಅತ್ತಿಗೆಗೆ. ನಾವಿಬ್ರು ಬೆಳಗ್ಗಿಂದ ಆರಾಮಾಗಿದ್ದಂಗೂ ಆಗುತ್ತೆ, ಅಣ್ಣ ಅತ್ತಿಗೆ ದುಡ್ಡೆಲ್ಲ ಖರ್ಚು ಮಾಡಿಸ್ದಂಗೂ ಆಗುತ್ತೆ, ಅತ್ತಿಗೆಗೂ ಪಾಠ ಕಲಿಸ್ದಂಗೆ ಆಗುತ್ತೆ. ಏನಂತೀಯ? ವಾವ್ ಅಕ್ಕ, ಸೂಪರ್ ಐಡಿಯಾ.
ಇದೇನ್ರಿ ಇದು, ಇಷ್ಟೊಂದು ಐಟಮ್ಸ್ ಮಾಡಿದ್ದೀರಾ? ಅಯ್ಯೋ ದೇವ್ರೆ, ಇದೇನಪ್ಪ ಇದು, ಇಷ್ಟೆಲ್ಲ ಐಟಮ್ಸ್ ಮಾಡಿದ್ದಾರೆ, ಇದಕ್ಕೆಲ್ಲ ಎಷ್ಟೊಂದು ಖರ್ಚಾಗಿರುತ್ತೆ. ಇವಳು ಬಂದರೆ ಇವತ್ತು ನನ್ನ ಗತಿ ಅಷ್ಟೇ.
ಅಣ್ಣ, ಊಟ ಮಾಡೋಣ.
ಆ ಹಾಂ ಮಾಡ್ತೀನಿ, ಪಲ್ಲವಿನೂ ಬರಲಿ.
ಅಯ್ಯೋ, ಅತ್ತಿಗೆ ಬರೋದು ಎಷ್ಟೊತ್ತಾಗುತ್ತೋ ಏನೋ. ನಿನ್ ಪಾಡಿಗೆ ನೀನು ಊಟ ಮಾಡಿ ಮಲಗಿರು, ಆಮೇಲೆ ಅತ್ತಿಗೆ ಊಟ ಮಾಡ್ತಾರೆ. ಹೇಮಾ, ಅತ್ತಿಗೆಗೊಂದು ಫೋನ್ ಮಾಡು, ಎಷ್ಟೊತ್ತಾಗುತ್ತೆ ಬರೋದು ಅಂತ. ಹಲೋ, ಹಾ ಅತ್ತಿಗೆ, ಊಟ ಕಾಯ್ತಾ ಇದ್ವಿ. ಹೌದಾ, ಸರಿ ಅತ್ತಿಗೆ. ಹಾ, ಅಣ್ಣನೂ ಬಂದ. ಹಾ ಸರಿ. ಅಣ್ಣ, ಅತ್ತಿಗೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದಾರಂತೆ, ಇನ್ನು ಅರ್ಧ ಮುಕ್ಕಾಲು ಗಂಟೆ ಆಗ್ಬೋದು, ನೀವೆಲ್ಲ ಊಟ ಮಾಡ್ಕೊಂಡಿರಿ, ನನ್ನನ್ನು ಕಾಯ್ಬೇಡಿ ಅಂದ್ರು.
ಹೌದಾ, ಸರಿ.
ಪ್ರತಾಪ್ ಹೇಗೋ ಅರ್ಧಂಬರ್ಧ ಊಟ ಮಾಡ್ಕೊಂಡು ತನ್ನ ರೂಮಿಗೆ ಹೋಗ್ತಾನೆ. ಅಕ್ಕ, ಅಣ್ಣಂಗೆ ಇದೆಲ್ಲ ಹೋಟೆಲಿಂದ ತರಿಸಿರೋದು ಅನ್ನೋದು ಗೊತ್ತಿಲ್ಲ, ನಾವಿಬ್ರೇ ಮಾಡಿರೋದು ಅಂತ ಅನ್ಕೊಂಡಿದ್ದಾನೆ. ಅವನ ಮುಖ ನೋಡ್ಬೇಕಿತ್ತು ನೀನು. ಹ್ಮ್, ನಾವಿಬ್ರು ಊಟ ಮಾಡ್ಕೊಂಡಿರೋಣ. ಅತ್ತಿಗೆ ಬಂದ್ಮೇಲೆ ನಾವ್ ಏನ್ ಮಾಡಿದ್ವಿ ಅಂತ ಅವ್ರಿಗೆ ಇವಾಗ್ಲೇ ಹೇಳ್ಬೇಕು. ರಾತ್ರಿ ಎಲ್ಲ ನಿದ್ದೆನೂ ಮಾಡ್ಬಾರ್ದವ್ರು. ಸುಮಾ ಹೇಮ ಇಬ್ರು ಮಾತಾಡ್ತಾ ಊಟ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪಲ್ಲವಿ ಬರ್ತಾಳೆ. ಇದೇನಿದು, ಇಷ್ಟೊಂದು ವೆರೈಟಿ ಅಡುಗೆ ಮಾಡಿದೀರಾ, ಯಾಕೆ?
ಅತ್ತಿಗೆ, ನೀವೆಲ್ಲ ಬೆಳಗ್ಗೆ ಫ್ರೆಂಡ್ ಮನೆಗೆ ಹೋಗ್ಬೇಕು ಅಂತ ಹೊರಟೋದ್ರಿ. ಆ, ದಿನಾಗ್ಲೂ ನೀವು ಮಾಡೋ ಅನ್ನ ತಿಳಿ ಸಾರು ತಿಂದು ನಮಗೂ ಬೋರ್ ಆಗಿತ್ತು. ಅದಕ್ಕೆ ವೆರೈಟಿ ಫುಡ್ ಮಾಡೋಣ ಅಂತ ಮಾಡಿದ್ವಿ. ನಾನು ಹೇಮ ಮಾಡಿರೋ ಅಡುಗೆನ ನೀವು ಯಾವತ್ತೂ ಊಟನೇ ಮಾಡಿಲ್ಲ ಅಲ್ವಾ ಅದಕ್ಕೆ? ಬನ್ನಿ ಕುತ್ಕೊಳ್ಳಿ, ಬೇಗ ಬೇಗ ಊಟ ಮಾಡಿ, ಈಗಾಗ್ಲೇ ಲೇಟ್ ಆಗೋಗಿದೆ. ಹೌದು ಅದಕ್ಕೆ, ಬೇಗ ಆ, ಊಟ ಮಾಡ್ಬಿಟ್ಟು ಈ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಡಿ. ನಮಗೂ ಬೆಳಗ್ಗೆಯಿಂದ ಒಂದೇ ಸಮ ಸಾಕಾಗಿದೆ. ಅಯ್ಯೋ ದೇವ್ರೆ, ಇಷ್ಟೊಂದು ಪಾತ್ರೆಗಳನ್ನೆಲ್ಲ ತೊಳೆದು ನಾನು ಯಾವಾಗ ಮಲ್ಕೊಳ್ಳೋದು? ಏನಪ್ಪ ಮಾಡೋದೀಗ? ಅಕ್ಕ ಬಾ, ನಾವಿಬ್ರು ಹೋಗಿ ಮಲ್ಕೊಳ್ಳೋಣ, ನನಗೆ ಒಳ್ಳೆ ನಿದ್ದೆ ಬರ್ತಿದೆ. ಹಾ ಹೌದು ಹೇಮ, ನನಗೂ ಒಳ್ಳೆ ನಿದ್ದೆ ಬರ್ತಾ ಇದೆ, ನಡಿ ಹೋಗೋಣ. <laughs> ಕೊನೆಗೆ ಪಲ್ಲವಿ ತಾನು ಊಟ ಮಾಡಿ ಎಲ್ಲಾ ಪಾತ್ರವನ್ನು ತೊಳೆದಿಟ್ಟು ಆಮೇಲೆ ಮಲಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ.
ಪಲ್ಲವಿ, ಪಲ್ಲವಿ, ಇವತ್ತು ತಿಂಡಿ ನೀನೇ ಮಾಡು, ಅಡುಗೆನೂ ನೀನೇ ಮಾಡು. ಸುಮಾ ಹೇಮಂಗೆ ನೀನು ಅಡುಗೆ ತಿಂಡಿ ಮಾಡೋಕ್ಕೆ ಬಿಡಲೇ ಬೇಡ. ಅಲ್ಲ ಕಣೆ, ನಿನ್ನೆ ಅಷ್ಟು ವೆರೈಟಿ ಮಾಡಿದ್ದಾರೆ. ಯಪ್ಪ, ಎಷ್ಟು ಖರ್ಚಾಗುತ್ತೆ ಅದಕ್ಕೆಲ್ಲ.
ಹೌದು ರೀ, ನಿನ್ನೆ ಅಷ್ಟೆಲ್ಲ ಪಾತ್ರೆ ತೊಳೆದು ಮಲ್ಕೊಳ್ಳೋ ಅಷ್ಟೊತ್ತಿಗೆ ನನಗಂತೂ ಸಾಕು ಸಾಕಾಗೋಯ್ತು.
ನೋಡು, ಇವತ್ತು ತಿಂಡಿಗೆ ಉಪ್ಪು ಒಂದು ರಾಶಿ ಸುರಿಬೇಡ, ನಿನ್ನೆ ಹಾಗೆ.
ಏನು, ನಾನ್ ತಿಂಡಿಗೆ ಉಪ್ಪು ಸುರ್ದಿದ್ನಾ? ಏನ್ ಹೇಳ್ತಿದ್ದೀರಾ ನೀವು? ಪ್ರತಾಪ್ ಪೊಂಗಲ್ಗೆ ಉಪ್ಪು ಜಾಸ್ತಿ ಆಗಿತ್ತು, ಆಮೇಲೆ ಸುಮಾ ಹೇಮಂಗೆ ದುಡ್ಡು ಕೊಟ್ಟಿದ್ದು, ಅವ್ರು ತಿಂಡಿ ತರಿಸ್ಕೊಂಡಿದ್ದು, ಎಲ್ಲಾ ವಿಷಯನೂ ಪಲ್ಲವಿ ಹತ್ರ ಹೇಳ್ತಾನೆ. ಆಗ ಪಲ್ಲವಿಗೆ ಇದೆಲ್ಲ ಸುಮಾ ಹೇಮ ಪ್ಲಾನ್ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಸುಮಾ, ಹೇಮಾ, ನೀವಿಬ್ರು ನಮ್ಮನೆ ಹಾಳು ಮಾಡ್ಬೇಕು ಅಂತ ಬಂದಿದ್ದೀರಾ? ಪಲ್ಲವಿ, ಏನ್ ಮಾತು ಅಂತ ಮಾತಾಡ್ತಿದ್ಯಾ? ಅತ್ತೆ, ನಾನ್ ಸರಿಯಾಗಿ ಮಾತಾಡ್ತಿದ್ದೀನಿ. ಅಲ್ಲ ಅತ್ತೆ, ನಿನ್ನೆ ನಾನು ತಿಂಡಿ ಮಾಡಿಟ್ಟು ಹೋದ್ಮೇಲೆ ಇವರಿಬ್ರು ಸೇರ್ಕೊಂಡು ಆ ತಿಂಡಿಲಿ ಉಪ್ಪು ಹಾಕಿದ್ದಾರೆ. ನಾನೇನ್ ಅನ್ಯಾಯ ಮಾಡಿದ್ದೆ ಇವ್ರಿಗೆ? ಅವ್ರು ಯಾಕೆ ಉಪ್ಪು ಹಾಕ್ತಾರೆ? ನೀನು ಫ್ರೆಂಡ್ ಮನೆಗೆ ಹೋಗೋ ಗಡ್ಬಿಡಿಲಿ ಉಪ್ಪು ಹಾಕಿ ಹೋಗಿದ್ಯಾ ಅಷ್ಟೇ. ನಿನ್ನನ್ ಯಾರು ನಿನ್ನೆ ತಿಂಡಿಗೆ ಒಂದ್ ರಾಶಿ ಉಪ್ಪು ಸುರ್ದಿದ್ಯಾ ಅಂತ ಏನು ಅಂದಿಲ್ವಲ್ಲ, ಮತ್ತೇನಕ್ಕೆ ಇವರಿಬ್ರಿಗೆ ಬೈತಾ ಇದೀಯಾ? ಅಲ್ಲ ಅತ್ತೆ, ನಿನ್ನೆ ಅಷ್ಟೊಂದು ವೆರೈಟಿ ಫುಡ್ ಮಾಡೋ ಅಂತ ಅವಶ್ಯಕತೆ ಆದ್ರೂ ಏನಿತ್ತು? ಏನೋ ಒಂಚೂರು ಅನ್ನ ತಿಳಿ ಸಾರು ಮಾಡ್ಕೊಂಡಿದ್ರೆ ಸಾಕಿತ್ತಪ್ಪ. ನನಗೆ ಅಷ್ಟೊಂದೆಲ್ಲ ಪಾತ್ರೆ ತೊಳೆದು ಮಲಗೋ ಅಷ್ಟೊತ್ತಿಗೆ ಸಾಕ್ ಸಾಕಾಗೋಯ್ತು. <laughs> ಅದನ್ನ ಸುಮಾ ಹೇಮ ಮಾಡಿದ್ರು ಅಂತ ತಿಳ್ಕೊಂಡ್ಯಾ? ಅದನ್ನೆಲ್ಲ ಹೋಟೆಲಿಂದ ತರ್ಸಿರೋದು. ಏನು, ಹೋಟೆಲಿಂದ ತರ್ಸಿದ್ದ? ಇದಕ್ಕೆಲ್ಲ ಯಾರತ್ತೆ ದುಡ್ಡು ಕೊಟ್ಟಿದ್ದು? ಇನ್ಯಾರು ಕೊಡ್ತಾರೆ? ಪ್ರತಾಪ. ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟೆಲ್ಲ ವೆರೈಟೀಸ್ನ ಹೋಟೆಲಿಂದ ತರಿಸಿದ್ರ? ಮನೇಲೆ ಒಂದ್ ರಾಶಿ ಎಲ್ಲ ಸಾಮಾನು ಇತ್ತಲ್ಲ, ನೀವಿಬ್ರು ಸೇರ್ಕೊಂಡು ಅಡ್ಗೆ ಮಾಡ್ಬೋದಿತ್ತಲ್ವಾ? ಇಷ್ಟೊತ್ತನಕ ನೀವಿಬ್ರು ಸೇರ್ಕೊಂಡು ಯಾಕೆ ಇಷ್ಟೆಲ್ಲ ವೆರೈಟಿ ಅಡ್ಗೆ ಮಾಡಿದ್ರಿ ಅಂತ ಬೈದ್ರಿ. ಈಗ ನೋಡಿದ್ರೆ ನೀವಿಬ್ರೆ ಅಡ್ಗೆ ಮಾಡ್ಬೋದಿತ್ತಲ್ಲ ಅಂತ ಹೇಳ್ತಿದ್ದೀರಾ?
ಅಯ್ಯೋ, ನಾನು ಏನ್ ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ.
ಅಮ್ಮ, ಏನ್ ನಡೀತಾ ಇದೆ ಇಲ್ಲಿ? ನನಗೊಂದು ಅರ್ಥ ಆಗ್ತಿಲ್ಲ.
ಅದನ್ನ ನಾನು ಹೇಳ್ತೀನಿ. ಬರೀ ಹೋಟೆಲಿಂದ ತರಿಸಿದ್ ಮಾತ್ರ ಅಲ್ಲ, ವಾಷಿಂಗ್ ಮಿಷಿನ್ ಸಹ ನಾನೇ ಹಾಳು ಮಾಡಿದ್ದೀನಿ. ಸುಮಾ, ಏನ್ ಹೇಳ್ತಿದ್ಯಮ್ಮ? ಅಮ್ಮ, ನಿನ್ ಮುದ್ದಿನ ಸೊಸೆ ಪಲ್ಲವಿ ಇದ್ದಾಳಲ್ಲ, ಅವಳಿಗೆ ನಾನು ಹೇಮ ತವ್ರ ಮನೆಗೆ ಬಂದ್ರೆ ಸ್ವಲ್ಪನೂ ಇಷ್ಟ ಆಗಲ್ಲ. ನಿನಗ್ ಗೊತ್ತಾ ಅದು? ಜೊತೆಗೆ ಈ ಅಣ್ಣ ಬೇರೆ, ಅದಕ್ಕೆ ಏನ್ ಹೇಳಿದ್ರು ಹ್ಞೂ ಅಂತ ಹೇಳ್ತಾನೆ. ಮೊನ್ನೆ ವಾಷಿಂಗ್ ಮಿಷಿನ್ ಸರಿಯಾಗಿದ್ರು ಕೂಡ ಅದ್ ಕೆಟ್ಟೋಗಿದೆ ಅಂತ ಸುಳ್ಳು ಹೇಳಿ ನನ್ನ ಕೈಲಿ ಎಲ್ಲಾ ಬಟ್ಟೆಗಳನ್ನು ಒಗ್ಸಿದ್ರು. ಪಾಪ ಹೇಮ ಎಲ್ಲಾ ಪಾತ್ರೆಗಳನ್ನು ತೊಳೆದಿದ್ದಾಳೆ. ಅದಕ್ಕೆ ನಾವೇನು ಕಷ್ಟ ಪಡಬಾರ್ದು, ಆರಾಮಾಗಿ ಹೋಟೆಲಿಂದ ತರಿಸ್ಕೋಬೇಕು, ಅದನ್ನೆಲ್ಲ ಪಾತ್ರೆಗೆ ಹಾಕಿ ಆ ಪಾತ್ರೆನೆಲ್ಲ ಅತ್ತಿಗೆನೆ ತೊಳಿಬೇಕು ಅಂತ ಈ ರೀತಿ ಮಾಡಿದ್ವಿ. ಅಷ್ಟೇ ಅಲ್ಲ ಅಮ್ಮ, ನಿಮ್ ತಂಗಿರ್ ಬಂದ್ರೆ ಅಕ್ಕಿ ಬೇಳೆ ಎಲ್ಲ ಎಷ್ಟೊಂದು ಖರ್ಚಾಗುತ್ತೆ ಅಂತ ನಿಮ್ಗೇನಾದ್ರೂ ಗೊತ್ತಾ ಅಂತ ಅತ್ತಿಗೆ ಅಣ್ಣನ ಹತ್ರ ಹೇಳ್ತಾ ಇದ್ರು. ಇದನ್ನೆಲ್ಲ ನಾನು ಕೇಳಿಸ್ಕೊಂಡು ನಂಗೆ ತುಂಬಾ ಬೇಜಾರಾಯ್ತಮ್ಮ. ನಾವಿಬ್ರು ಹುಟ್ಟು ಬೆಳೆದಿದ್ಮೇಲೆ ಇವತ್ತೊಂದು ಹೊತ್ತು ಊಟಕ್ಕೂ ಪರದಾಡ್ಬೇಕಲ್ಲ ಅಂತ ಅದಕ್ಕೆ ಈ ರೀತಿ ಮಾಡಿದ್ವಿ. ತಪ್ಪೇನಮ್ಮ? ಇದನ್ನೆಲ್ಲ ಕೇಳಿದ್ಮೇಲೆ ತಾಯಿ ಶಾರದಂಗೆ ತುಂಬಾನೇ ಕೋಪ ಬರುತ್ತೆ. ಇಲ್ಲ ಸುಮಾ, ಹೇಮಾ, ನೀವಿಬ್ರು ಮಾಡಿರೋದು ಸ್ವಲ್ಪನೂ ತಪ್ಪಿಲ್ಲ. ಪಲ್ಲವಿ, ನಾನು ನಿನ್ಗೆ ಏನೇ ಕಮ್ಮಿ ಮಾಡಿದ್ದೆ? ನನ್ನ ಮಕ್ಳಿಗಿಂತ ಹೆಚ್ಚಾಗಿ ನಿನ್ನ ನೋಡ್ಕೊಳ್ತೀನಿ. ಅಂಥದ್ರಲ್ಲಿ ನೀನು ನನ್ನ ಮಕ್ಳಿಗೆ ಒಂದೊತ್ತು ಊಟ ಹಾಕಕ್ಕೆ ಅಕ್ಕಿ ಬೇಳೆ ಖರ್ಚಾಯ್ತು ಅಂತ ಲೆಕ್ಕ ಹಾಕ್ತೀಯಾ? ಅತ್ತೆ ಪಲ್ಲವಿಗೆ ಬಾಯಿಗೆ ಬಂದಂಗೆ ಬೈತಾಳೆ. ಪಲ್ಲವಿಗೆ ಆಗ ತಾನು ಈ ರೀತಿ ಎಲ್ಲ ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಸುಮಾ, ಹೇಮಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಊಟಕ್ಕೆಲ್ಲ ನನ್ನ ಲೆಕ್ಕ ಹಾಕ್ಬಾರ್ದಿತ್ತು. ಅದಕ್ಕೆ ನಾವೇನು ಊಟದ ಗತಿ ಇಲ್ಲದೆ ಇಲ್ಲಿಗೆ ಬಂದಿಲ್ಲ, ಏನೋ ಅಮ್ಮನ್ ಮಾತಾಡ್ಸ್ಕೊಂಡು ಒಂದ್ ವಾರ ಇಲ್ಲಿ ಹೋಗೋಣ ಅಂತ ಬಂದ್ವಿ. ಅಷ್ಟಕ್ಕೆ ನೀವು ಈ ರೀತಿ ಎಲ್ಲ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ನೀವು ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ತಿರ್ತೀರಲ್ಲ, ಅದು ಬೇಜಾರಾಗೆ ನಿಮ್ಗಿನ್ನೂ ಜಾಸ್ತಿ ಹಣ ಖರ್ಚು ಮಾಡಿಸ್ಬೇಕು ಅಂತಾನೆ ನಾನು ಅಕ್ಕ ಈ ರೀತಿ ಪ್ಲಾನ್ ಮಾಡಿ ಇದೆಲ್ಲ ಮಾಡಿದ್ದು.
ಅ, ಹೋಗ್ಲಿ ಬಿಡಮ್ಮ. ಸುಮಾ, ಹೇಮ, ಏನೋ ಆಗಿದ್ದಾಗೋಯ್ತು. ನೀವು ಇದನ್ನೆಲ್ಲ ಇನ್ಮೇಲೆ ಮನ್ಸಿಗೆ ಇಟ್ಕೊಂಡು ಇಲ್ಲಿಗೆ ಬರ್ದೇ ಇರಬೇಡಿ. ಇನ್ಮೇಲೆ ಎಲ್ಲರೂ ಖುಷಿ ಖುಷಿಯಾಗಿರೋಣ.
ಹೌದು ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಸುಮಾ, ಹೇಮಾ, ನೀವಿಬ್ರು ಅಷ್ಟೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅವತ್ತಿಂದ ಪಲ್ಲವಿ ತನ್ನ ತಪ್ಪನ್ನ ತಿದ್ಕೊಂಡು ನಾದ್ನೀರು ಯಾವಾಗ ಮನೆಗೆ ಬಂದ್ರು ಅವರಿಬ್ಬರನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ನೋಡೋದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.